ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಈ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ welcome ಹೇಳ್ತಾ ಇದ್ದೀನಿ. ನಾನೀಗ ನಿಮಗೆ ಫಿಶ್ ತವಾ ಫ್ರೈನ ತೋರಿಸ್ಕೊಡ್ತಾ ಇದ್ದೀನಿ. ಇದು ಮನೇಲಿರೋ ಇಂಗ್ರೀಡಿಯೆಂಟ್ಸ್ನೇ ಯೂಸ್ ಮಾಡಿಕೊಂಡು ಈ ತವಾ ಫ್ರೈನ ನಾವು ಈಸಿಯಾಗಿ ರೆಡಿ ಮಾಡ್ಕೊಬೋದು. ಅದು ಯಾವ ಥರ ಅಂತ ಈಗ ನೋಡೋಣ ಬನ್ನಿ. ಮೊದಲಿಗೆ ನಾನು ಒಂದು ಪಾತ್ರೆಗೆ ಒಂದೂವರೆ ಕೆ ಜಿ ಆಗೋಷ್ಟು ಫಿಶ್ನ ತಗೊಬಂದಿದ್ದೀನಿ. ನಿಮ್ಗೆ ಯಾವ ಥರ ಫಿಶ್ ಬೇಕೋ ಆ ಥರ ಫಿಶ್ನ ತಗೊಬಂದು ನೀವು ತವಾ ಫ್ರೈನ ಮಾಡ್ಕೊಬೋದು. ಆದರೆ ನಮ್ಮ ಮನೇಲಿ ಈ ಫಿಶ್ನ ಇಷ್ಟಪಡೋದ್ರಿಂದ ನಾನು ಈ ಫಿಶ್ನ ತಗೊಬಂದು ಮಾಡ್ತಾಯಿದ್ದೀನಿ. ನೋಡಿ, ಈಗ ಇದಕ್ಕೆ ನೀರು ಹಾಕಿ ನೀಟಾಗಿ ವಾಶ್ ಮಾಡ್ಕೊತಾ ಇದ್ದೀನಿ. ಯಾಕೆ ಅಂತಂದರೆ ಫಿಶಲ್ಲಿ ಬ್ಲಡ್ ಎಲ್ಲ ಜಾಸ್ತಿ ಇರುತ್ತೆ, ಅದಕ್ಕೆ ಅದೆಲ್ಲ ನೀಟಾಗಿ ಹೋಗಬೇಕು ಅಂತ ಒಂದು ಮೂರು ನಾಲ್ಕು ಸಲ ನೀಟಾಗಿ ನಾನು ಫಿಶ್ನ ತೊಳ್ಕೊತಾ ಇದ್ದೀನಿ. ನೋಡಿ, ಒಳಗಡೆ ಎಲ್ಲ ಬ್ಲಡ್ ಬ್ಲಡ್ ಎಲ್ಲ ಇರುತ್ತೆ, ಅದೆಲ್ಲ ಹೋಗಬೇಕು. ಈ ಥರ ನೀಟಾಗಿ ನೀವು ಫಿಶ್ನ ತೊಳ್ಕೊಳ್ಳಿ. ಈಗ ನಾನೀಗ ಇದಕ್ಕೆ ಮಸಾಲೆನ ರೆಡಿ ಮಾಡ್ಕೊತಾ ಇದ್ದೀನಿ. ಈಗ ಒಂದು ಪಾತ್ರೆಗೆ ನಾನು ಒಂದು ಸ್ಪೂನ್ ಆಗೋಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಜೊತೆಗೆ ಅರ್ಧ ಸ್ಪೂನ್ ಆಗೋಷ್ಟು ಅರಿಶಿನ ಪುಡಿ, ಒಂದೂವರೆ ಸ್ಪೂನ್ ಆಗೋಷ್ಟು ರೆಡ್ ಚಿಲ್ಲಿ ಪೌಡರು, ಹಾಗೆ ಒಂದು ಸ್ಪೂನ್ ಆಗೋಷ್ಟು ಗರಂ ಮಸಾಲ, ಜೊತೆಗೆ ನಾನು ಹೆಚ್ಚು ಕಬಾಬ್ ಪೌಡರ್ನ ಒಂದು ಪ್ಯಾಕೆಟ್ನ ಯೂಸ್ ಮಾಡ್ಕೊತಾ ಇದ್ದೀನಿ. ಹಾಗೆ ನಾನು ಇದ್ರ ಜೊತೆಗೆ ಈಗ ಒಂದು ಸ್ಪೂನ್ ಆಗೋಷ್ಟು ಧನಿಯಾ ಪೌಡರ್ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು, ಒಂದು ಸ್ಪೂನ್ ಆಗೋಷ್ಟು ಕಾರ್ನ್ಫ್ಲವರು. ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಳೋದಕ್ಕೆ ನಾನು ನಿಂಬೆ ಹುಳಿನ ಯೂಸ್ ಮಾಡ್ತಾಯಿದ್ದೀನಿ. ಯಾವುದೇ ರೀತಿ ನೀರನ್ನ ಯೂಸ್ ಮಾಡಲ್ಲ ನಾನು. ನಿಂಬೆ ಹುಳಿಲೇ ಈ ಮಸಾಲೆನ ರೆಡಿ ಮಾಡ್ಕೊತಾ ಇದ್ದೀನಿ. ಯಾಕೆ ಅಂದರೆ ಹುಳಿ ಹುಳಿ ಇರೋದ್ರಿಂದ ಫ್ರೈ ತುಂಬ ರುಚಿಯಾಗಿರುತ್ತೆ, ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನಾನು ಬರೀ ನಿಂಬೆ ಹುಳಿಲೇ ನಾನು ಈ ಮಸಾಲೆನ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೀರು ಹಾಕಿದ್ರೆ ಅಷ್ಟೇ ಟೇಸ್ಟ್ ಬರಲ್ಲ. ಖಾರ ಮತ್ತು ಹುಳಿಲಿ ಫಿಶ್ ಫ್ರೈ ತುಂಬ ರುಚಿಯಾಗಿರುತ್ತೆ. ಅದಕ್ಕೋಸ್ಕರ ನೀವು ಕೂಡ ನಿಂಬೆ ರಸದಲ್ಲೇ ಈ ಮಸಾಲೆನ ರೆಡಿ ಮಾಡ್ಕೊಳ್ಳಿ. ನೋಡಿ, ಸ್ವಲ್ಪ ಸ್ವಲ್ಪನೇ ನಿಂಬೆ ರಸನ ಹಾಕಿ ನೀಟಾಗಿ ಎಲ್ಲನೂ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಖಾರ ಬೇಕು ಅಂದರೆ ಖಾರನೂ ನೋಡಿಕೊಂಡು ಈ ಸಮಯದಲ್ಲಿ ಹಾಕ್ಕೊಳ್ಳಿ. ನೋಡಿ, ಈಗ ಮಸಾಲೆ ಈ ಥರ ರೆಡಿ ಮಾಡ್ಕೊಳ್ಳಿ, ಜಾಸ್ತಿ ತೆಳು ಮಾಡ್ಕೊಳಕ್ಕೆ ಹೋಗಬೇಡಿ. ಈಗ ಈ ಮಸಾಲೆಗೆ ನಾನು ತೊಳೆದಿಟ್ಟಿದ್ದೆ ನೋಡಿ ಫಿಶ್ಶು, ಆ ಫಿಶ್ನೆಲ್ಲ ತಗೊಂಡು ನೀಟಾಗಿ ಎಲ್ಲ ಕಡೆಯೂ ನೀಟಾಗಿ ಮಸಾಲೆನ ಸವರ್ತಾ ಇದ್ದೀನಿ. ಇದು ತೀರ ತೆಳುವಾಗಿರಬಾರ್ದು, ಜೊತೆಗೆ ಮಂದ ಕೂಡ ಆಗಿರಬಾರ್ದು. ನೋಡಿ, ಈ ಕನ್ಸಿಸ್ಟೆನ್ಸಿಯಲ್ಲಿ ಮಸಾಲೆ ರೆಡಿ ಮಾಡಿಕೊಂಡ್ರೆ ಫಿಶ್ಗೆ ನೀಟಾಗಿ ಎಲ್ಲ ಕಡೆಯೂ ಮಸಾಲೆ ಅಂಟ್ಕೊಳುತ್ತೆ. ನೋಡಿ, ಇದನ್ನೆಲ್ಲ ನಾನು ಒಂದು ಪ್ಲೇಟ್ಗೆ ಮಸಾಲೆ ಹಚ್ಚಿ ಹಚ್ಚಿ ಎಲ್ಲ ಫಿಶ್ನೂ ಒಂದು ಪ್ಲೇಟ್ಗೆ ಎತ್ತಿಟ್ಕೊತಾ ಇದ್ದೀನಿ. ಎಲ್ಲ ಫಿಶ್ನು ನೀಟಾಗಿ ಒಳಗಡೆ ಎಲ್ಲ ಮಸಾಲೆ ಹಿಡಿಬೇಕು, ಆ ಥರ ನೋಡಿಕೊಂಡು ಎಲ್ಲ ಕಡೆಯೂ ಹಚ್ಚಿ ಒಂದು ಪ್ಲೇಟ್ಗೆ ಎತ್ತಿಟ್ಕೊಳ್ಳಿ. ನೋಡಿ, ಈಗೆಲ್ಲ ಆಗಿದೆ. ಇದಕ್ಕೆ ನಾನು ಒಂದು ಪ್ಲೇಟ್ನ ಮುಚ್ಚಿ ಮ್ಯಾಕ್ಸಿಮಮ್ ಒನ್ ಅವರ್ ಆದ್ರೂ ಮ್ಯಾರಿಗ್ನೇಟ್ ಮಾಡೋದಕ್ಕೆ ಬಿಡೋಣ. ನೋಡಿ, ಈಗ ಒನ್ ಅವರ್ ಆಗಿದೆ, ಎಲ್ಲ ನೀಟಾಗಿ ನೆಂದಿದೆ. ಈಗ ನಾನು ಇದಕ್ಕೆ ಒಂದು ತವಾನ ಇಟ್ಟು ತವಾಗೆ ಸ್ವಲ್ಪ ಎಣ್ಣೆ ಸವರಿದ್ದೆ. ಈಗ ಆ ಫಿಶ್ದು ಒಂದೊಂದೇ ಲೇಸ್ನ ತೆಗ್ದು ಈಗ ತವದ ಮೇಲೆ ಹಾಕ್ಕೊತಾ ಇದ್ದೀನಿ. ನೀವು ಬೇಕು ಅಂತಂದರೆ ಕಾದಿರೋ ಎಣ್ಣೆಗೂ ಬಿಟ್ಕೊಬೋದು, ಆದರೆ ನಾನು ಈಗ ಮಾಡ್ತಿರೋದು ತವಾ ಫ್ರೈ ಆದ ಕಾರಣ ನಾನು ತವದಲ್ಲೇ ಇದನ್ನು ರೋಸ್ಟ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈಗ ಫಿಶ್ ಎಲ್ಲನೂ ಹಾಕಿದ್ದೀನಿ. ಈಗ ನಾನು ಇದಕ್ಕೆ ಸ್ವಲ್ಪ ಸ್ವಲ್ಪನೇ ಎಣ್ಣೆ ಫಿಶ್ ಮೇಲೆ ಹಾಕ್ತಾಯಿದ್ದೀನಿ. ನೋಡಿ, ಇದೇ ಥರನೇ ಎಣ್ಣೆಯಲ್ಲಿ ಈ ಥರ ಹಾಕ್ತಾಯಿದ್ರೆ ನೀಟಾಗಿ ಬೇಯುತ್ತೆ. ಸ್ವಲ್ಪ ಎಣ್ಣೆ ನೋಡಿಕೊಂಡು ಜಾಸ್ತಿನೇ ಹಾಕ್ಕೊಳ್ಳಿ, ಯಾಕೆ ಅಂತಂದರೆ ಇದು ಡೀಪ್ ಫ್ರೈ ಆಗೋದ್ರಿಂದ ಎಣ್ಣೆ ಸ್ವಲ್ಪ ಜಾಸ್ತಿ ಇದ್ರೇ ಚೆನ್ನಾಗಿ ಬೇಯುತ್ತೆ. ನೋಡಿ, ಈಗ ಒಂದು ಸೈಡ್ ಬೆಂದಿದೆ, ಅದಕ್ಕೆ ನಾನೀಗ ಇನ್ನೂ ಒಂದು ಸೈಡ್ ಕೂಡ ತಿರುವಾಕ್ತಾಯಿದ್ದೀನಿ. ಎಲ್ಲನೂ ನೀಟಾಗಿ ಎರಡೂ ಸೈಡ್ ಬೇಯಬೇಕಲ್ವ, ಅದೇ ಕಾರಣಕ್ಕೆ ನೋಡಿ ಈಗ ಇದನ್ನು ಕೂಡ ತಿರುವಾಕ್ಕೊಂಡೆ. ಇದ್ರ ಮೇಲೂ ಕೂಡ ನಾನೀಗ ಎಣ್ಣೆನ ಹಾಕ್ತಾಯಿದ್ದೀನಿ. ಎಣ್ಣೆಲೇ ಇದು ಬೇಯೋ ಕಾರಣದಿಂದ ತವದ ಮೇಲೇ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ರೆ ನೀಟಾಗಿ ಅದು ಬೇಯೋದಕ್ಕಾಗುತ್ತೆ. ಫಿಶ್ ಆಗಿರೋ ಕಾರಣ ಅದು ತುಂಬಾ ಸಾಫ್ಟಾಗಿರುತ್ತೆ. ನಾವು ಒಂದು ಹತ್ತರಿಂದ ಹದಿನೈದು ನಿಮಿಷ ಇದೇ ಥರ ಎಣ್ಣೆಲೇ ಅದನ್ನು ಬೇಯಿಸ್ಕೊಂಡ್ರೆ ಸಾಕು, ನೀಟಾಗಿ ತುಂಬ ಅಂದರೆ ತುಂಬ ಸಾಫ್ಟಾಗಿ ಬೆಂದೋಗುತ್ತೆ. ಆದರೆ ಈ ಥರ ತವಾ ಫ್ರೈ ಮಾಡ್ಕೊಂಡು ತಿನ್ನೋದ್ರಿಂದ ರುಚಿ ಅನ್ನೋದು ತುಂಬ ಚೆನ್ನಾಗಿರುತ್ತೆ. ನೀವು ಬೇಕಾದರೆ ಇದನ್ನು ಬೆಂಕಿ ಕೆಂಡದಲ್ಲಿ ಅಥವಾ ಕಾದಿರೋ ಎಣ್ಣೆಯಲ್ಲೂ ಬೇಕಾದ್ರೆ ಬಿಟ್ಟು ತಿನ್ಬೋದು, ತುಂಬ ರುಚಿಯಾಗಿರುತ್ತೆ. ನೋಡಿ, ಈಗ ಇನ್ನೊಂದು ಸೈಡು ನಾನು ಮಗ್ಚಾಕ್ತಾಯಿದ್ದೀನಿ. ಒಂದು ಸೈಡ್ ಬೆಂದಿದೆ, ಇನ್ನೊಂದು ಸೈಡು ಕೂಡ ನೀಟಾಗಿ ಬೇಯಲಿ ಅಂತ ನಾನೀಗ ಮಗ್ಚಾಕ್ತಾಯಿದ್ದೀನಿ. ನಾವು ನಾರ್ಮಲಾಗಿ ಚಿಕನ್ನು ಮಟನ್ನ ಮಾಡ್ಕೊಂಡು ತಿಂತಾ ಇರ್ತೀವಿ, ಆದರೆ ಚಿಕನ್ ಮಟನ್ಗಿಂತ ತುಂಬ ಹೆಲ್ತಿ ಅಂತಂದರೆ ಫಿಶ್ ಅಂತೆ. ನಮ್ಮ ಕಣ್ಣಿಗೆ ಮತ್ತು ಹೆಲ್ತಿಗೆ ಕೊಲೆಸ್ಟ್ರಾಲ್ ಕೂಡ ಕಮ್ಮಿ ಇರೋ ಕಾರಣದಿಂದ ನಾವು ಮಟನ್ಗಿಂತ ಫಿಶ್ನ ಜಾಸ್ತಿ ಯೂಸ್ ಮಾಡ್ತಾಯಿದ್ರೆ ನಮ್ಮ ಕೊಲೆಸ್ಟ್ರಾಲ್ ಲೆವೆಲ್ ಕೂಡ ಕಮ್ಮಿ ಆಗುತ್ತೆ. ಜೊತೆಗೆ ಮಕ್ಳ ಬ್ರೈನ್ ಕೂಡ ತುಂಬ ಶಾರ್ಪ್ ಆಗುತ್ತಂತೆ ಈ ಫಿಶ್ ತಿನ್ನೋದ್ರಿಂದ. ನೀವು ಕೂಡ ಫಿಶ್ನೇ ಜಾಸ್ತಿ ತಿನ್ನೋದಕ್ಕೆ ಟ್ರೈ ಮಾಡಿ. ನೋಡಿ, ಈಗ ಇನ್ನೂ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಎಣ್ಣೆಲೆ ನಾನೀಗ ಬೇಯಿಸ್ತಾ ಇದ್ದೀನಿ. ನೋಡಿ, ಈಗ ಎಣ್ಣೆಲೆ ಚೆನ್ನಾಗಿ ಬೆಂದಿದೆ. ಒಂದು ಹತ್ತು ನಿಮಿಷ ಬೇಯಿಸ್ಕೊಂಡೆ, ಚೆನ್ನಾಗಿ ಬೆಂದಿದೆ ಈಗ ಫಿಶ್ಶು. ಇದನ್ನೆಲ್ಲ ತೆಗ್ದು ನಾನೀಗ ಒಂದು ಪ್ಲೇಟ್ಗೆ ಇಟ್ಕೊತಾ ಇದ್ದೀನಿ. ನೋಡಿ, ಎಷ್ಟು ಈಸಿಯಾಗಿ ನಾವು ಫಿಶ್ ಫ್ರೈನ ರೆಡಿ ಮಾಡಿದ್ವಿ ಅಂತ. ನೀವು ಕೂಡ ಮನೆಯವ್ರಿಗೆ ಮಾಡಿಕೊಡಿ, ಟೇಸ್ಟ್ ಹೇಗಿದೆ ಅಂತ ಪ್ಲೀಸ್ ನಂಗೆ ತಿಳಿಸಿ. ಜೊತೆಗೆ ನನ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.